ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಿಲ್ಲರ್ ಕಿಟ್ಟಿ. ಇವತ್ತಿನ ವಿಷಯ ಏನೆಂದರೆ, ಹುಳಿಯಾರಿನಲ್ಲಿ ಹೊಸದಾಗಿ ಲಾಂಚ್ ಆಗಿರುವ ಪದ್ಮಪಾದ ಡ್ಯಾನ್ಸ್ ಸ್ಟುಡಿಯೋ ಎಂದು ವೀರದೇವರ ಗುಡಿಯ ಪಕ್ಕದಲ್ಲಿ ಇರುವ ಪದ್ಮಪಾದ ಡ್ಯಾನ್ಸ್ ಸ್ಟುಡಿಯೋದಲ್ಲಿ ಡ್ಯಾನ್ಸ್ ಹಾಗೂ ಜಿಮ್ನಾಸ್ಟಿಕ್ಗಳನ್ನು ಮಾಡಿಸುತ್ತಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಲಿಫ್ಟ್ ಕೂಡ ಇದೆ. ಅದಕ್ಕೆ ಲಿಫ್ಟಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇವಾಗ ಥರ್ಡ್ ಫ್ಲೋರ್ ಹತ್ತಬೇಕಾಗಿದೆ. ಥರ್ಡ್ ಫ್ಲೋರ್ ಹತ್ತೀವಿ. ನೋಡಿ ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದೀವಿ. ಇಲ್ಲಿ ಲಿಫ್ಟ್ ಒಳಗಡೆ ಡಿಸೈನ್ ಎಲ್ಲ ಯಾವ ಥರ ಮಾಡಿದ್ದಾರೆ. ಇವಾಗ ಫಸ್ಟ್ ಫ್ಲೋರಿಗೆ ಬಂದವು friends, second floor, third floor. ನೋಡಿ, ಇವಾಗ ಓಪನ್ ಆಗಿದೆ. ಒಳಗಡೆ ಹೋಗ್ತಾ ಇದ್ದೀವಿ. ಬಂದು ಪದ್ಮಪಾದ ಡ್ಯಾನ್ಸ್ ಸ್ಟುಡಿಯೋ ಅಂತ ಪೇಂಟಿಂಗಲ್ಲಿ ಯಾವ ರೇಂಜಿಗೆ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಹಾಗೆ ಮಿರರ್ಗಳನ್ನು ಇಕ್ಕಿದ್ದಾರೆ, ಮಿರರ್. ಹಾಗೆ ನಮ್ಮ ಪ್ರೀತಿಯ ಅಪ್ಪು ಸರ್ ಸ್ಟಿಕ್ಕರ್ಗಳನ್ನು ಅಂಟಿಸಿದ್ದಾರೆ. ಭರತನಾಟ್ಯ ಸ್ಟಿಕ್ಕರ್ಸ್. ನಾವು ಸೆಪ್ಟೆಂಬರ್ 8ರಲ್ಲಿ ಗಣೇಶ ದೇವಸ್ಥಾನದಲ್ಲಿ ಪ್ರೋಗ್ರಾಮ್ ಮಾಡಿದ್ದು ನೋಡಿ. ಶಿವ ಶಿವ ಎಂಬ ಡ್ಯಾನ್ಸನ್ನು ಆಡಿಸಿದ್ದೀವಿ ನೋಡಿ. ಅದಕ್ಕಾಗಿ ಎಲ್ಲರೂ ಇವೆಂಟ್ ಮಾಡಿ.